ಮುಂಬೈ ತುಳು ಕನ್ನಡಿಗರ ಹಿರಿಯ ಸಂಘಟನೆಗಳಲ್ಲಿ ಒಂದಾದ ಪದ್ಮಶಾಲಿ ಸಮಾಜ ಸೇವಾ ಸಂಘದ ವತಿಯಿಂದ 25ನೇ ವಾರ್ಷಿಕ ಶ್ರೀ ವೀರಭದ್ರ ಮಹಾಮಾಯಿ ಪೂಜೆಯು ಮಾರ್ಚ್ 24ರಂದು ಠಾಣೆ ಪಶ್ಚಿಮ ಗೋಡ್ಬಂದರ್ ವಾಗ್ಬಿಲ್ ರೋಡ್ನ ಪದ್ಮಶಾಲಿ ಕಲಾಭವನದಲ್ಲಿ ಭಕ್ತಿ ಶ್ರದ್ಧೆಯಿಂದ ಜರುಗಿತು. ಪದ್ಮಶಾಲಿ ಸಮಾಜ ಸೇವಾ ಸಂಘದ ಅಧ್ಯಕ್ಷರಾದ ಉತ್ತಮ್ ಶೆಟ್ಟಿಗಾರ್ ಸಂಘದ ಹಾಗೂ ವಾರ್ಷಿಕ ಪೂಜೆಯ ಮಾಹಿತಿ ನೀಡಿದರು.
ನಮ್ಮ ಪದ್ಮಶಾಲಿ ಸಮಾಜ ಸೇವಾ ಸಂಘ ಮುಂಬೈ ಒಂದು ಪದ್ಮಶಾಲಿ ಸಮಾಜದ ಮುಂಬೈ ಇಪ್ಪುನ ಒಂಜಿ ಸಂಸ್ಥೆ. ಸುಮಾರು 3000 ಸದಸ್ಯರು ಈ ಸಂಸ್ಥೆ ಉಲ್ಲೆರ್. ಬೊಕ್ಕ ಅಕಲ್ನ ಒಟ್ಟಾಗ ನಮ ಪೂರ ಸದಸ್ಯರನ್ನ ಫ್ಯಾಮಿಲಿದ ಒಟ್ಟಾದ ವರ್ಷ ಇಡೀ ನಾಲೈದು ಕಾರ್ಯಕ್ರಮ ಮಲ್ತೊಂದುಲ್ಲ. ಲೈಕ್ ನವರಾತ್ರಿ ಉತ್ಸವ, ಆಟಿದ ಉಣಸು, ಬೊಕ್ಕ ಪಿಕ್ನಿಕ್ಲ ಪೋವೊಂದುಲ್ಲ ಯೂತ್ ಕಮಿಟಿದಕಲ್ನ ಒಟ್ಟುಗು. ಸ್ಪೋರ್ಟ್ಸ್ ಮಲ್ತದ ಸುಮಾರು ಸಮಯ ಉಂಡು. ಆಂಡ ಈ ವರ್ಷದ ಸ್ಪೋರ್ಟ್ ಕೂಡ ನವೆಂಬರ್ ತಿಂಗಳು ಶುರು ಮಲ್ಪರೆ ಉಂಡು. ಐಕ್ ಪೂರ ಸಮಾಜ ಬಾಂಧವ್ಯರು ನನ್ನ ಬರ್ಪುನ ಪೂರ ಕಾರ್ಯಕ್ರಮ ಒಗ್ಗಟ್ಟಡು ಬತ್ತದು ಪೂರ ಕಾರ್ಯಕ್ರಮ ಸುಸಾಂಗವಾದ ನಡತದ ಕೊರ್ರೆ ಎಂಕಲ್ನ ಎಲ್ಲ ಮದತ್ ಮಲ್ಪೊಡು, ಸಹಾಯ ಮಲ್ಪೊಡು ಪಂಡದು ಯಾನ್ ಕೇನೊಂದುಲ್ಲ. ಇನ್ನಿತ ನಮ್ಮ ವೀರಭದ್ರ ಮಹಾಮಾಯಿ ವಾರ್ಷಿಕ ಪೂಜೆ ಒಂದು ಪದ್ಮಶಾಲಿ ಸಮಾಜ ಮುಂಬೈದ 25ನೇ ವರ್ಷದ ಪೂಜೆ ಆಯನ ಹತ್ರ ಐಕ್ ಮಸ್ತ್ ಜನ ಎಡ್ಡೆ ರೀತಿಯಲ್ಲಿ ಪಾಲ್ಗೊಂಡಿರು. ಆ ಪೂಜೆದ ನಿಮಿತ್ತ ಪೂಜೆ ಆವೊಂದಿತ್ತಿಲಕನೆ ಆಯ್ತ ನಮ್ಮ ಸದಸ್ಯರು ಪೂರ ಕೂಡ್ದು ಎಡ್ಡೆ ರೀತಿಡ್ ಕೆಲವು ಪೂರ ಭಜನೆ ಮಲ್ತದು, ಭಜನೆ ಸೇವೆನೆಲ್ಲ ದೇವರಿಗೆ ಅರ್ಪಣೆ ಮಲ್ತದು ಭಕ್ತಿ ಭಾವಡು ಪೂರ ಪಾಲ್ಗೊಂಡರು. ಐಕೆ ಎಂಕಲ್ನ ಮಾತ್ರೆಗೆಲ್ಲ ಮಸ್ತ್ ತುಂಬ ಧನ್ಯವಾದ ಪಣೊಂದುಲ್ಲ.
ಪೇಜಾವರ ಮಠದ ಮುಂಬೈ ಶಾಖೆಯ ಪವನ್ ಆಚಾರ್ಯ ಅವರ ಪೌರೋಹಿತ್ಯದಲ್ಲಿ ಶ್ರೀ ವೀರಭದ್ರ ಮಹಾಮಾಯಿ ಪೂಜೆ ಆರಂಭವಾಯಿತು. ಪದ್ಮಶಾಲಿ ಎಜುಕೇಷನ್ ಸೊಸೈಟಿಯ ಕಾರ್ಯಾಧ್ಯಕ್ಷ ಬಿ ರಾಮಚಂದ್ರ ಶೆಟ್ಟಿಗಾರ್ ದಂಪತಿ ಪೂಜಾ ಯಜಮಾನಿಕೆ ವಹಿಸಿದ್ದರು.
ಓಂ ಶಿವಮಂಗಲಂ. ಓಂ ಓಂ ನಮೋ ನಾರಾಯಣಾಯ ಓಂ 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 ನಮೋ ನಾರಾಯಣಾಯ. ಚಿಂತನಮಕರಿಷ್ಯೆ. ಪರದೇವತಾಯೈ ನಮಃ. ಶ್ರೀ ಗುರುಭ್ಯೋ ನಮಃ. ಸರ್ವದೇವತಾಭ್ಯೋ ನಮಃ. ಸರ್ವಗುರುಭ್ಯೋ ನಮಃ. ಗರುಡಾಯ ನಮಃ. ವೇದವ್ಯಾಸಾಯ ನಮಃ. ದುರ್ಗಾಯೈ ನಮಃ. ಸರಸ್ವತ್ಯೈ ನಮಃ. ಧರ್ಮಾಯ ನಮಃ. ಜ್ಞಾನಾಯ ನಮಃ. ವೈರಾಗ್ಯಾಯ ನಮಃ. ಐಶ್ವರ್ಯಾಯ ನಮಃ. ಅಧರ್ಮಾಯ ನಮಃ. ಅಜ್ಞಾನಾಯ ನಮಃ. ಅವೈರಾಗ್ಯಾಯ ನಮಃ. ಅನೈಶ್ವರ್ಯಾಯ ನಮಃ. ಪರಮಪುರುಷಾಯ ನಮಃ. ಆಧಾರರೂಪಿಣ್ಯೈ ನಮಃ. ಕೂರ್ಮಾಯ ನಮಃ. ಅನಂತಾಯ ನಮಃ. ಪೃಥಿವ್ಯೈ ನಮಃ. ಕ್ಷೀರಸಾಗರಾಯ ನಮಃ. ಶ್ವೇತದ್ವೀಪಾಯ ನಮಃ. ಮಹತೇ ದಿವ್ಯರತ್ನಮಂಡಪಾಯ ನಮಃ. ಪಂ ಪದ್ಮಾಯ ನಮಃ. ಪಂ ರಕ್ತಮಂಡಲಾಯ ನಮಃ. ಓಂ ಸೋಮಮಂಡಲಾಯ ನಮಃ. ಪಂ ಮಣಿಮಂಡಲಾಯ ನಮಃ. ಪಂ ಪದ್ಮಾಮಾತೆ ನಮಃ. ರಕ್ತೋಮಾತೆ ಭೂಮ್ಯೈ ನಮಃ. ಪಂ ಶಿವೋಮಾತೆ ಭೂಮ್ಯಾಯೈ ನಮಃ. ಆತ್ಮನೇ ನಮಃ. ಅಂತರಾತ್ಮನೇ ನಮಃ. ಪರಮಾತ್ಮನೇ ನಮಃ. ಜ್ಞಾನಾತ್ಮನೇ ನಮಃ. ವಿಮಲಾಯೈ ನಮಃ. ಉತ್ತರದಿಶೇ ನಮಃ. ಜ್ಞಾನಾಯೈ ನಮಃ. ಕ್ರಿಯಾಯೈ ನಮಃ. ಅಂಗಪೂಜಾಖ್ಯಂ ಕರ್ಮ ಕರಿಷ್ಯೆ. ಆವಾಹಿತದೇವತಾಭ್ಯೋ ನಮಃ. ಅಂಗಪೂಜಾಖ್ಯಂ ಕರ್ಮ ಕರಿಷ್ಯೆ. ಮಹಾಮಾಯಿ ಸಹಿತ ವೀರಭದ್ರಸ್ವಾಮಿನೇ ನಮಃ. ಓಂ ಶಿವಾಯ ನಮಃ. ಪಾದೋ ಪೂಜಯಾಮಿ. ವಾಮದೇವಾಯ ನಮಃ. ಜಂಘೇ ಪೂಜಯಾಮಿ. ಮಹೇಶ್ವರಾಯ ನಮಃ. ಗುರು ಪೂಜಯಾಮಿ. ಪಿನಾಕಿನೇ ನಮಃ.
ಪೂಜೆ ನಡೆಯುತ್ತಿದ್ದಂತೆ ಸಮಾಜ ಬಾಂಧವರಿಂದ ಭಜನೆ ನಡೆಯಿತು.
ಗೌರಿ ತನಯ ಗಜವದನ ಬೇಡುವೆ, ಗಜವದನ ಬೇಡುವೆ, ಗೌರಿ ತನಯ ಗಜವದನ ಬೇಡುವೆ. ಮುದದಿ ನಿನ್ನಯ ಪಾದವ ತೋರು, ಮೋದದಿ ನಿನ್ನಯ ಪಾದವ ತೋರು, ಸಾಧುವಂದಿತನೆ ಆದರದಿಂದಲೇ, ಸಾಧುವಂದಿತನೆ ಆದರದಿಂದಲೇ ಗಜವದನ ಬೇಡುವೆ.
ತೋರೆ ಕಪ್ಪಿನ ಭಾವ ಮೊಗದ ಗಡದಲ್ಲಿ ತೋರೆ ತಡೆವನ್ಯಾರಮ್ಮ. ತೋರೆ ಕಪ್ಪಿನ ಭಾವ ಮೊಗದ ಗಡದಲ್ಲಿ ತೋರೆ ತಡೆವನ್ಯಾರಮ್ಮ. ಮೂರು ಕಣ್ಣಿನ ಸುತ್ತ ಮುರಿದಿಟ್ಟ ಚಂದನ ತೀರದ ಗಣನಾಥನೇ ಕಾಣಮ್ಮ. ಮೂರು ಕಣ್ಣಿನ ಸುತ್ತ ಮುರಿದಿಟ್ಟ ಚಂದನ ತೀರದ ಗಣನಾಥನೇ ಕಾಣಮ್ಮ.
ಮಾಣಿಕ್ಯ ಮುಡಿಪು ತರವೇ ಇಲ್ಲ ಮಾಗಿ ನಮಿಸಿ ಪತಿಯೇ ಬಲ್ಲೆ. ಮಾಣಿಕ್ಯ ಮುಡಿಪು ತರವೇ ಇಲ್ಲ ಮಾಗಿ ನಮಿಸಿ ಪತಿಯೇ ಬಲ್ಲೆ. ವೀರಭದ್ರ ಪೀಠದಲ್ಲಿ ರಾಘವೇಂದ್ರ ರಾಜರು ವೀರಭದ್ರ. ತಂದೆ ತಾಯಿ ರಾಘವೇಂದ್ರ ಬಂಧು ಬಳಗ ರಾಘವೇಂದ್ರ. ರಾಘವೇಂದ್ರ ರಾಘವೇಂದ್ರ ಧರ್ಮದ
ಶರಣ ಕಾಯುವ ಹೇ ಜಗನ್ಮಾತೆ, ಶರಣ ಕಾಯುವ ಹೇ ಜಗನ್ಮಾತೆ, ಶರಣ ಕಾಯುವ ಹೇ ಜಗನ್ಮಾತೆ, ಶರಣ ಕಾಯುವ ಹೇ ಜಗನ್ಮಾತೆ. ಮಹಿಷಾಸುರ ಮರ್ದಿನಿ ಮಹಾಮಾಯೆ, ಮಹಿಷಾಸುರ ಮರ್ದಿನಿ ಮಹಾಮಾಯೆ, ಮಹಿಷಾಸುರ ಮರ್ದಿನಿ ಮಹಾಮಾಯೆ. ಮಂದಿರಕ್ಕೆ ಬಾರಮ್ಮ ಅಮ್ಮ, ಮಂದಿರಕ್ಕೆ ಬಾರಮ್ಮ. ಜಗದೀಶ್ವರಿ ಬಾರಮ್ಮ.
ಕಣ್ಣನು ತೆರೆಸಿದೆಯೋ, ಗೀತೆಯ ಮರ್ಮವ ತಿಳಿಸಿದೆಯೋ. ಒಳಗಿನ ಕಣ್ಣನು ತೆರೆಸಿದೆಯೋ, ಗೀತೆಯ ಮರ್ಮವ ತಿಳಿಸಿದೆಯೋ. ಎಂಬ ಭಾವ ನಾಶವಾಯಿತು. ಹೇಳಿದ ನೀತಿಯ ಕೇಳದೆ ಹೋದೆ, ಕೇಳಿ ನಡೆಯದೆ ಅವಿವೇಕಿಯಾದೆ. ಹೇಳಿದ ನೀತಿಯ ಕೇಳದೆ ಹೋದೆ, ಕೇಳಿ ನಡೆಯದೆ ಅವಿವೇಕಿಯಾದೆ.
Shree Veerabhadra Mahammayi ದೇವರಿಗೆ ಮಹಾ ಆರತಿ ಬೆಳಗುವುದರೊಂದಿಗೆ ವಾರ್ಷಿಕ ಮಹಾಪೂಜೆ ಸಂಪನ್ನಗೊಂಡಿತು.
ಸಮಾಜದ ಅಭಿವೃದ್ಧಿಗಾಗಿ ಸಂಘದ ಮುಖೇನ ನಡೆಯುತ್ತಿರುವ ಎಲ್ಲ ಕಾರ್ಯಗಳು ಸುಸಾಂಗವಾಗಿ ಜರುಗುವಂತೆ ಹಾಗೂ ಸಮಾಜ ಬಾಂಧವರ ಇಷ್ಟಾರ್ಥ ಸಿದ್ಧಿಯಾಗಲಿ ಎಂದು ಪುರೋಹಿತರು ಶ್ರೀದೇವರಲ್ಲಿ ಬೇಡಿಕೊಂಡರು.
ಈ ಪ್ರಕಾರವಾತು ಅಂಚಿತ್ತಿನ ಜ್ಞಾನ ಅಭಿವೃದ್ಧಿಗೋಸ್ಕರವಾತು ಮಾಂದೆರ್ಲ ಸೇರ್ತು ದೇವತಾರಾಧನೆ ಮುಖಾಂತರವಾತು ಔಲವಂಜಿ ದೇವರನ್ನ ಪೂಜೆ ಪಂತು ಸತ್ಕರ್ಮನು ಮಲ್ತೊಂದುಳ್ಳರು. ಈ ಪ್ರಕಾರವಾತು ನನಲ ಸಮಾಜಂಟು ಪದ್ಮಶಾಲಿ ಸಮಾಜಂಟು ನನಲ ಕಟ್ಟಡ ಭವನಾವೂಡು ಐತವರನಂಕು ಎಡ್ಡೆ ಆಪುಂಡು ಸಮಾಜಂಕು ಪಂಡ ಭವನ ಅಭಿವೃದ್ಧಿಯಾವುಡು, ವಿದ್ಯಾಭ್ಯಾಸತ್ತಾವರ ನಂಗೂ ಸಮಾಜಂಕು ಅಭಿವೃದ್ಧಿಯಾಪುಂಡು ಪಂಡ ಐಟ್ಲ ಅಭಿವೃದ್ಧಿಯಾವುಡು, ಅಥವಾ ಮನಸ್ಸುಡು ಪಟ್ಟು ಸಮಾಜ ಮಲ್ಲ ಮಲ್ಲ ದಾದಾಂಡಲ ಅಪೇಕ್ಷೆ ಇತ್ತಂಡ ಅವು ರಕ್ಷತಿ ಇತ್ಯೇವ ವಿಶ್ವಾಸ. ಅಪನಗ ಭಜನೆ ಪಣ್ಣಗ ಅಂಬಿಗ ನಾನಿನ್ನ ನಂಬಿದೆ, ರಕ್ಷತಿ ಇತ್ಯೇವ ವಿಶ್ವಾಸ. ದೇವೇರು ರಕ್ಷಣೆ ಮಲ್ತು ಕೊರ್ಪೇರು, ಆರ್ನ ಅನುಗ್ರಹತ್ತಾವರ ನಮ್ಮ ದಾದ ಸಂಕಲ್ಪ ಮಲ್ಪ ಅವು ಆಪುಂಡು ಪಂತು ದಾದಂಡಲ ಸಂಕಲ್ಪ ಮಲ್ತಂಡ ಅವು ಖಂಡಿತ ದೇವತಾ ಅನುಗ್ರಹತ್ತಾವರ ಅಭಿವೃದ್ಧಿಯಾಪುಂಡು ಪಂತು ಶಾಸ್ತ್ರದ ವಚನ. ಐವೇನು ಸಮರ್ಪಣೆ ಮಲ್ತಿನ ಆ ಸತ್ಕರ್ಮತ್ತಾವರ ಆ ಮಹಾಮಾಯಿ ಸಹಿತ ಭದ್ರಕಾಳಿ ಸಹಿತ ಆ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ರೂಪ ಸಹಿತ ಆ ವೀರಭದ್ರಸ್ವಾಮಿ ದೇವರು ಅಂತರ್ಗದ ಲಕ್ಷ್ಮೀ ನರಸಿಂಹದೇವರು ಸಂತೃಪ್ತರಾವುಡು. ಮನಸ್ಸು ದಾದಾಂಡಲ ಇತ್ತಂಡ ಅವೇನು ಪೂರ ಆ ದೇವರು ಪರಮಾನುಗ್ರಹ ಮಲ್ತು ಕೊರೋಡು ಬಂತು ದೇವರಡ ಪ್ರಾರ್ಥನೆ ಮಿನ್ನುತು ಮಾತೆರ್ಲ ನನುಂಜಿಸಲ ಮಂತ್ರನು ಆ ಸ್ಮರಣೆ ಮಲ್ತತು ಪ್ರಾರ್ಥನೆ ಮಲ್ತೊಂಡೆ. ಓಂ ಹರ ಶಂಭೋ ಮಹಾದೇವ ವಿಶ್ವೇಶ ಅಮರವಲ್ಲಭ ಶಿವಶಂಕರ ಸರ್ವಾತ್ಮನ್ ನೀಲಕಂಠ ನಮೋಸ್ತುತೆ. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನ ಮೃತ್ಯೋರ್ಮುಕ್ಷೀಯಮಾಮೃತಾತ್. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ನಮೋ ಭಗವತೆ ರುದ್ರಾಯ ವೀರಭದ್ರಾಯ ನಮೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ.
ಉಪಸ್ಥಿತರಿದ್ದ ಎಲ್ಲರೂ ತೀರ್ಥಪ್ರಸಾದ, ಅನ್ನಪ್ರಸಾದ ಸ್ವೀಕರಿಸಿದರು.
ಈ ಸಂದರ್ಭ ಸಂಘದ ಮಾಸಿಕ ಭಜನೆಯಲ್ಲಿ ಭಾಗವಹಿಸಿ ಸಹಕಾರ ನೀಡುತ್ತಿರುವ 25 ಸದಸ್ಯರನ್ನು ವಿಶೇಷವಾಗಿ ಸನ್ಮಾನಿಸಲಾಯಿತು. ಸಂಘದ ಪದಾಧಿಕಾರಿಗಳು, ಕಾರ್ಯಕಾರಿ ಸಮಿತಿಯ ಸದಸ್ಯರು, ಪದ್ಮಶಾಲಿ ಎಜುಕೇಷನ್ ಸೊಸೈಟಿಯ ಪದಾಧಿಕಾರಿಗಳು, ಪದ್ಮಶಾಲಿ ಮಹಿಳಾ ಬಳಗದ ಪದಾಧಿಕಾರಿಗಳು, ಪದ್ಮಶಾಲಿ ಯುವ ವಿಭಾಗದ ಪದಾಧಿಕಾರಿಗಳು, ಭಜನಾ ಸಮಿತಿಯ ಸಂಚಾಲಕರು, ಸದಸ್ಯರು ಹಾಗೂ ಸಮಾಜ ಬಾಂಧವರು ಉಪಸ್ಥಿತರಿದ್ದರು. ಸಂಘದ ಗೌರವ ಕಾರ್ಯದರ್ಶಿ ಲೀಲಾಧರ್ ಶೆಟ್ಟಿಗಾರ್ ಅವರು 25ನೇ ವರ್ಷದ ಮಹಾಪೂಜೆ ಉತ್ತಮ ರೀತಿಯಲ್ಲಿ ನಡೆಯಿತು ಎಂದು ನಮ್ಮ ಪ್ರತಿನಿಧಿಗೆ ತಿಳಿಸಿದರು.
ಎಂಕುಲು ಸುರೂಟು ನಮ್ಮ ಈ ವೀರಭದ್ರ ದೇವರ ಕುಲದೇವರನ ಪೂಜೆನ ಪೇಜಾವರ ಮಠಡು ಮಲ್ತೊಂದಿತ್ತ. ಅಪಗಲ್ಲ ಜನಕುಲು ಮಸ್ತ್ ಬರೊಂದಿತ್ತೆರ್. ಇನಿಕ್ ನಮ್ಮ 25 ವರ್ಷ ಆಂಡ್. 25 ವರ್ಷಡು ಇನಿ ಒಂಜಿ ಮಲ್ಲ ಪೂಜೆನ ಮಲ್ತೊಂಡ. ಆ ಪೂಜೆಗಳ ಮಸ್ತ್ ಜನ ಬತ್ತದ ಸುಧಾತ್ ಕೊರಿಯರ್. ಕಾಂಡದ ಪೊರ್ತುಗು ಭಜನೆ, ಅಂಚನೆ ಪೇಜಾವರ ಮಠದ ಪವನ್ ಭಟ್ರು ಬತ್ತದು ಪೊರ್ಲುದ ಒಂಜಿ ಪೂಜೆನ ಮಲ್ತು ಕೊರಿಯರ್. ಎಂಕ್ಲೆ ಬಾರಿ ಸಂತೋಷ ಆಂಡ್. ನನ ಮಿತ್ತುಗಳ ಇಂಚೆನೆ ನೆರ್ದಲ ಜಾಸ್ತಿ ಜನ ಬತ್ತದು ಆ ವೀರಭದ್ರ ದೇವರನ್ನ ಕುಲದೇವರನ್ನ ಪೂಜೆನ ಎಡ್ಡೆಡ್ ಮಲ್ತು ಕೊರಡು ಪಂದು ಎಂಕುಲು ಆ ವೀರಭದ್ರ ದೇವರಡಲ, ಅಂಚನೆ ಮಹಾಗಣಪತಿ ದೇವರಡ, ಅಂಚನೆ ದುರ್ಗಾ ಪರಮೇಶ್ವರ ನಟೊಂದು ಯಾನೊಂಜಿ ರಡ್ಡು ಪಾತ್ರನ ಮುಗಿತೊಂದುಲ್ಲೆ.
ಪದ್ಮಶಾಲಿ ಎಜುಕೇಷನ್ ಸೊಸೈಟಿಯ ಕಾರ್ಯಾಧ್ಯಕ್ಷ ಬಿ ರಾಮಚಂದ್ರ ಶೆಟ್ಟಿಗಾರ್ ಮುಂದಿನ ವರ್ಷ ಸೊಸೈಟಿಯ ಸುವರ್ಣ ಮಹೋತ್ಸವ ನಡೆಯಲಿದ್ದು, ಎಲ್ಲರ ಸಹಕಾರ ಅಗತ್ಯ ಎಂದರು.
ಎಂಕಲ್ನ 25ನೇ ವರ್ಷದ ವೀರಭದ್ರ ಪೂಜೆ ಆಂಡ್. ಅಂಚನೆ ಎಂಕಲ್ನ 50ನೇ ವರ್ಷದ ಪದ್ಮಶಾಲಿ ಎಜುಕೇಷನ್ದ ಸೊಸೈಟಿದ ಗೋಲ್ಡನ್ ಜೂಬ್ಲಿ ಸೆಲೆಬ್ರೇಷನ್ಸ್ ಉಂಡು ಬರ್ಪಿ ವರ್ಷ. ಸೊ ಅಂಚಾದ ಇಂದೊಂಜಿ ಕೋಇನ್ಸಿಡೆನ್ಸ್, 25 ವರ್ಷ ಆಂಡ್, ಎಂಕಲ್ 50 ವರ್ಷ ಆವೊಂದುಂಡು. Silver jubilee as well as golden jubilee ಆವೊಂದುಂಡು. ಸೊ ವೀರಭದ್ರ ಸ್ವಾಮಿ ಎಂಕಲ್ನ ಗೋಲ್ಡನ್ ಜುಬ್ಲಿ ಎಡ್ಡೆ ಮಲ್ತು ಕೊರೊಡು, ಬೊಕ್ಕ ಪದ್ಮಶಾಲಿ ಸಮಾಜಗ್ ಎಡ್ಡೆ ಆವೊಡು, ಪೂರ ಕಲ್ನ ಉದ್ಧಾರ ಆವೊಡು, ಎಜುಕೇಷನ್ ಆಡು, ಹೆಲ್ತ್ ಪೂರ ಎಡ್ಡೆ ಆವೊಡು ಪಂಡುದು ಎಂಕಲ್ ವೀರಭದ್ರ ದೇವರಡು ಬೇಡೊಂದುಲ್ಲ.
Padmashali Samaja Seva Sangha Mumbai ಮಹಾನಗರದಲ್ಲಿ ಕಳೆದ 87 ವರ್ಷಗಳಿಂದ ಪದ್ಮಶಾಲಿ ಬಂಧುಗಳ ಐಕ್ಯತೆ ಮತ್ತು ಏಳಿಗೆಗಾಗಿ ಸೇವಾನಿರತವಾಗಿದೆ. ಕುಲದೇವರಾದ ಶ್ರೀ ವೀರಭದ್ರ ಮಹಾಮಾಯಿ ದೇವರ ಅನುಗ್ರಹದಿಂದ ಸಂಘದ ಕಾರ್ಯ ಚಟುವಟಿಕೆಗಳು ಸುಸಾಂಗವಾಗಿ ನಡೆಯುವಂತಾಗಲಿ, ಪದ್ಮಶಾಲಿ ಸಮಾಜ ಬಲಿಷ್ಠವಾಗಿ ಬೆಳೆಯಲಿ. ಯೋಗೇಶ್ ಪುತ್ರನ್ ಜೊತೆ ವಾಣಿಪ್ರಸಾದ್, Mumbai News.